ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ವಿಶೇಷವಾದ ನವರಾತ್ರಿಯ ಆರನೇ ದಿನದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಮಾತಾಡಕ್ ಬಂದಿರೋದು ಆರನೇ ದಿನದ ದೇವಿಯಾದಂತಹ ಕಾತ್ಯಾಯನಿ ದೇವಿ ಬಗ್ಗೆ. ಸೊ ಇವತ್ತಿನ ನಾವು ಬಳಸಬೇಕಾಗಿರೋ ಬಣ್ಣ ಬಂದು ಕೆಂಪು ಬಣ್ಣ. ಕೆಂಪು ಬಣ್ಣ ಅಂದ್ರೇನೆ ಏನ್ ಹೇಳಿ? ಕೆಂಪು ಬಣ್ಣ ಬಂದು ಏನು ಧೈರ್ಯದ ಸಂಕೇತ, ಶಕ್ತಿಯ ಸಂಕೇತ ಅಲ್ವಾ? ಕಾತ್ಯಾಯನಿ ದೇವಿ ಬಂದು ಮಹರ್ಷಿಯ ಮಗಳಾಗಿರೋದ್ರಿಂದ ಈ ತಾಯಿನ ನಾವು ಕಾತ್ಯಾಯನಿ ದೇವಿ ಅಂತ ಕರಿತಾ ಇದ್ದೀವಿ. ಅಷ್ಟೇ ಅಲ್ದಿರ ಮಹಿಷಾಸುರನ ಮರ್ದನ ಮಾಡೋದಕ್ಕೋಸ್ಕರ ಎಲ್ಲಾ ದೇವರುಗಳ ಒಂದು ಶಕ್ತಿಯಿಂದ ಜನಿಸಿರುವಂತ ಈ ಮಹಾತಾಯಿನ ನಾವು ಕಾತ್ಯಾಯಿನಿ ಅಂತ ಕರಿತಾ ಇದೀವಿ. ಈ ತಾಯಿ ಕೆಂಪು ಸೀರೆನ ಉಟ್ಟು ಸಿಂಹದ ಮೇಲೆ ಸವಾರಿ ಮಾಡ್ಕೊಂತ ಬರ್ತಾರೆ. ಎರಡು ಕೈಗಳಲ್ಲಿ ಅಭಯ ಹಸ್ತ ಹಾಗೂ ವರದಾನ ಇಟ್ಕೊಂಡಿದ್ರೆ ಇನ್ನೆರಡು ಕೈಗಳಲ್ಲಿ ಖಡ್ಗ ಮತ್ತು ಕಮಲವನ್ನು ಇಟ್ಕೊಂಡಿರ್ತಾರೆ. ಈ ತಾಯಿನ ಪೂಜೆ ಮಾಡೋದ್ರಿಂದ ನಮ್ಗೆ ಸಿಗುವಂತದಾದ್ರೂ ಏನು ಅಂತಂದ್ರೆ, ಆಗ್ಲೇ ಹೇಳ್ದಂಗೆ ನಮ್ಗೆ ಶಕ್ತಿ, ಧೈರ್ಯ ಮತ್ತೆ ಏನೋದು ನಮ್ಮ ಮೇಲೆ ನಮ್ಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಎಲ್ಲಾನು ಬರುತ್ತೆ. ಈ ತಾಯಿನ ಪೂಜೆ ಮಾಡೋದ್ರಿಂದ ಯಾರೆಲ್ಲ ಮದ್ವೆ ವಿಳಂಬ ಆಗ್ತಾ ಇದೆ ಅವ್ರಿಗೆಲ್ಲಾನು ಮದ್ವೆ ಯೋಗಗಳು ಕೂಡ ಬರುತ್ತೆ ಈ ತಾಯಿನ ಪೂಜೆ ಮಾಡೋದ್ರಿಂದ. ಯಾರಿಗೆಲ್ಲ ವೈವಾಹಿಕ ಜೀವನದಲ್ಲಿ ತೊಂದರೆಗಳಿರುತ್ತೆ ಅವರು ಕೂಡ ಈ ದೇವಿನ ಪೂಜೆ ಮಾಡೋದ್ರಿಂದ ಒಂದು ಜೀವನದಲ್ಲಿ ಇರುವಂತ ನಕಾರಾತ್ಮಕ ಶಕ್ತಿಗಳು ಹೋಗಿ ಅವ್ರ ಜೀವನದಲ್ಲಿ ಒಂದು ಒಳ್ಳೆಯ ದಿನಗಳು ಬರುತ್ತೆ. ಸೊ ಈ ದೇವಿನ ಹೇಗ್ ಪೂಜೆ ಮಾಡ್ಬೇಕು ಅಂತಂದ್ರೆ, ಈ ದೇವಿಗೆ ನಾವು ಕೆಂಪು ಬಣ್ಣದ ಹೂವನ್ನ ಅರ್ಪಿಸಿ ಪೂಜೆ ಮಾಡ್ಬೇಕು. ನೈವೇದ್ಯವಾಗಿ ನಾವು ಜೇನುತುಪ್ಪನ ಅರ್ಪಿಸ್ಬೇಕಾಗತ್ತೆ. ಹಾಗೆ ಈ ದೇವಿಯ ಮಂತ್ರನ ನಾನೀಗ ಹೇಳ್ಕೊಡ್ತೀನಿ. ಆ ಮಂತ್ರನ ಪಠನೆ ಮಾಡಿ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ಬೋದು. ಇವತ್ತಿನ ದಿವಸ ನೀವು ಪಠಿಸ್ಬೇಕಾಗಿರೋ ಮಂತ್ರ ಓಂ ಕಾತ್ಯಾಯಿನಿಯೈ ನಮಃ. ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ಧ್ಯಾಯೇತ್ ದಾನವ ಘಾತಿನಿ ಅನ್ನುವಂತ ಒಂದು ಮಂತ್ರನ ನೀವು ಇವತ್ತಿನ ದಿವಸ ಜಪ ಮಾಡ್ಬೇಕಾಗತ್ತೆ. ನೀವು ಈ ಮಂತ್ರನ ಪಠನೆ ಮಾಡ್ಕೊಂಡು ಹಾಗೆ ನಾನು ಹೇಳಿರುವಂತ ದೇವಿಗೆ ನೈವೇದ್ಯ ಮತ್ತು ಹೂವನ್ನ ಅರ್ಪಿಸಿ ಇವತ್ತಿನ ದಿವಸ ನೀವು ಹಾಕೊಂಡ್ಬೇಕಾಗಿರುವಂತ ವಸ್ತ್ರನ ಅಂದ್ರೆ ಕೆಂಪು ಬಣ್ಣದ ವಸ್ತ್ರನ ಹಾಕೊಂಡು ಪೂಜೆ ಮಾಡೋದ್ರಿಂದ ದೇವಿ ನಿಮಗೆ ಏನು ವೈವಾಹಿಕ ಜೀವನದಲ್ಲಿ ಏನಾದ್ರು ತೊಂದರೆ ಇದ್ರೆ ಆ ಜೀವನನ ಸರಿ ಮಾಡ್ಕೊಡ್ತಾಳೆ. ಹಾಗೆ ಯಾರೆಲ್ಲ ಮದುವೆ ಹುಡ್ಕಾಟದಲ್ಲಿದ್ದೀರಾ ಅವ್ರಿಗೆ ಕೂಡ ಒಂದು ವಿವಾಹ ಭಾಗ್ಯ ಕೂಡ ಬರುತ್ತೆ. ಅಷ್ಟೇ ಅಲ್ದಿರ ಧೈರ್ಯ, ಶಕ್ತಿ ಮತ್ತು ನಾವು ಮಾಡ್ಬೇಕಾಗಿರುವಂತ ಕೆಲಸದಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಎಲ್ಲಾನು ಕೂಡ ದೇವಿ ಕರುಣಿಸ್ತಾಳೆ. ಸೊ ಎಲ್ಲರೂ ಕೂಡ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಂತ ಇವತ್ತಿನ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನಾಳಿನ ಏಳನೇ ದಿನದ ಒಂದು ನವರಾತ್ರಿಯ ವಿಶೇಷತೆ ಬಗ್ಗೆ ಹೇಳೋದಕ್ಕೋಸ್ಕರ ನಾನು ಮತ್ತೆ ಬರ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.